Welcome to SiddhashreeGK channel. So ನಾವಿವತ್ತು ಬುದ್ಧಿಶಕ್ತಿ ಮಾಪನ ಮತ್ತು ಬುದ್ಧಿಶಕ್ತಿ ಮಾಪನದ ಕೆಲವು ಲೆಕ್ಕಗಳನ್ನು ನೋಡೋಣ. ಇದು ಮುಖ್ಯವಾಗಿ TET, GPSTR, HSTR ಪರೀಕ್ಷೆಯಲ್ಲಿ ಕಡ್ಡಾಯವಾಗಿ ಕೇಳ್ತಕ್ಕಂಥ ಬುದ್ಧಿಶಕ್ತಿ ಮಾಪನದ ಮೇಲೆ ಕೆಲವು ಪ್ರಶ್ನೆಗಳನ್ನು ಕೇಳ್ತಾರೆ, ಅವುಗಳನ್ನು ನೋಡೋಣ. ದಯವಿಟ್ಟು ಯಾರೆಲ್ಲ ಈ ವಿಡಿಯೋವನ್ನು ಹೊಸದಾಗಿ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಸೊ ಇವಾಗ ನಾವು ಬುದ್ಧಿಶಕ್ತಿ ಮಾಪನದ ಬಗ್ಗೆ ನೋಡೋಣ. ಸೊ ಇಲ್ಲಿ ಬುದ್ಧಿಶಕ್ತಿ ಮಾಪನದ ಇತಿಹಾಸ ಅಂತಂದರೆ, ಸೊ 19ನೇ ಶತಮಾನದ ಅಂತ್ಯದಲ್ಲಿ ಏನಾಗ್ತದೆ ಅಂತಂದರೆ, ಬುದ್ಧಿಶಕ್ತಿ ಮಾಪನದ ಬಗ್ಗೆ ನಮಗೆ ಯಾವುದೇ ಬೆಳವಣಿಗೆಗಳು ಆ ಟೈಮಲ್ಲಿ ಇರಲಿಲ್ಲ. ಆಗ ಫ್ರಾನ್ಸಿಸ್ ಗಾಲ್ಟನ್ ಮತ್ತು ಕೆಟೆಲ್ ಎಂಬ ಮನೋವಿಜ್ಞಾನಿಗಳು ಏನು ಮಾಡ್ತಾರೆ ಅಂತಂದರೆ, ಬುದ್ಧಿಶಕ್ತಿ ಮಾಪನದ ಮೇಲೆ ಕೆಲವು ಪರೀಕ್ಷೆಗಳನ್ನು ಸಿದ್ಧಪಡಿಸ್ತಾರೆ. ಆದರೆ ಆ ಪರೀಕ್ಷೆಗಳಿಗೆ ಯಾವುದೇ ರೀತಿಯ ಸೈದ್ಧಾಂತಿಕ ಹಿನ್ನೆಲೆಗಳು ನಮಗೆ ಆ ಟೈಮಲ್ಲಿ ಇರಲಿಲ್ಲ. ಆವಾಗ ಏನಂತಂದರೆ, ಅದಾದ ನಂತರ 20ನೇ ಶತಮಾನದ ಆರಂಭದಲ್ಲಿ ಏನಾಗ್ತದೆ ಅಂತಂದರೆ, ಫ್ರಾನ್ಸ್ನಲ್ಲಿ ಬುದ್ಧಿಶಕ್ತಿ ಸಂಬಂಧಕ್ಕೆ ಒಂದು ಪ್ರಯತ್ನವನ್ನು ನಡೀತದೆ. ಅದು ಕಲಿಕೆಯಲ್ಲಿ ಹಿಂದುಳಿರ್ತಕ್ಕಂಥ ಮಕ್ಕಳಿಗೆ ಶಿಕ್ಷಣ ನೀಡೋ ಬಗ್ಗೆ ಏನು ಮಾಡ್ತದೆ ಅಂದರೆ, ಸರ್ಕಾರ ಏನು ಮಾಡ್ತದೆ, ಶಿಕ್ಷಣ ತಜ್ಞರ ಸಮಿತಿಯನ್ನು ನೇಮಕ ಮಾಡ್ತದೆ. ಆ ಶಿಕ್ಷಣ ಸಮಿತಿಯ ಅಧ್ಯಕ್ಷರಾಗಿ ಅಲ್ಫ್ರೆಡ್ ಬಿನೆ ಮತ್ತು ಸದಸ್ಯರಾಗಿ ಥಿಯೋಡರ್ ಸೈಮನನ್ನು ಅಲ್ಲಿ ನೇಮಕ ಮಾಡ್ತಾರೆ. ಸಮಿತಿಯ ಅಧ್ಯಕ್ಷರು ಅಲ್ಫ್ರೆಡ್ ಬಿನೆ ಆಗಿರ್ತಾರೆ ಮತ್ತು ತಜ್ಞ ಸದಸ್ಯರು ಅಂತಂದರೆ ಥಿಯೋಡರ್ ಸೈಮನ್ ಅವರು ಇರ್ತಾರೆ. ಇದು ಮುಖ್ಯವಾಗಿ ಏನಂತ ಅಂತಂದರೆ, ಕಲಿಕೆಯಲ್ಲಿ ಯಾರೆಲ್ಲ ಹಿಂದುಳಿರ್ತಾರಲ್ಲ ಮಕ್ಕಳು, ಅಂಥ ಮಕ್ಕಳ ಪರೀಕ್ಷೆಯನ್ನು 1905ರಲ್ಲಿ ಅಲ್ಲಿ ಸಿದ್ಧಪಡಿಸ್ತಾರೆ. ಈ ಪರೀಕ್ಷೆ ಏನಾಗ್ತದೆ ಅಂತಂದರೆ, ಮುಂದೆ ಪ್ರಥಮ ಬುದ್ಧಿಶಕ್ತಿ ಪರೀಕ್ಷೆ ಎಂಬ ಹೆಗ್ಗಳಿಕೆಗೆ ಇದು ಮುಖ್ಯವಾಗ್ತದೆ. ಅಂತಂದರೆ ಏನಿಲ್ಲಿ 20ನೇ ಶತಮಾನದ ಆರಂಭದಲ್ಲಿ ಬುದ್ಧಿಶಕ್ತಿ ಅಳತೆ ಸಲುವಾಗಿ ಫ್ರಾನ್ಸ್ನಲ್ಲಿ ಒಂದು ಪ್ರಯತ್ನ ಮಾಡ್ತಾರೆ. ಆ ಪ್ರಯತ್ನ ಯಾರದಂತಂದರೆ, ಕಲಿಕೆಯಲ್ಲಿ ಹಿಂದುಳಿರ್ತಕ್ಕಂಥ ಮಕ್ಕಳಿಗೆ ಶಿಕ್ಷಣ ನೀಡಬೇಕು ಅಂತೇಳಿ ಸರ್ಕಾರ ಏನು ಮಾಡ್ತದೆ, ಒಂದು ಶಿಕ್ಷಣ ತಜ್ಞರ ಸಮಿತಿಯನ್ನು ನೇಮಕ ಮಾಡ್ತದೆ. ಆ ಸಮಿತಿಯ ನೇಮಕರಾಗಿ ಅಲ್ಫ್ರೆಡ್ ಬೀನೆ ಮತ್ತು ಥಿಯೋಡರ್ ಸೈಮನ್ ಅವರು ಇರ್ತಾರೆ. ಈ ಪರೀಕ್ಷೆ ಏನಂತಂದರೆ, ಹಿಂದುಳಿದ ಮಕ್ಕಳನ್ನು ಗುರುತಿಸಲು 1905ರಲ್ಲಿ ಈ ಪರೀಕ್ಷೆಯನ್ನು ಸಿದ್ಧಪಡಿಸ್ತಾರೆ. ಇದೇ ಪ್ರಥಮ ಬುದ್ಧಿಶಕ್ತಿ ಪರೀಕ್ಷೆ ಅಂತ ನಾವು ಅಲ್ಲಿ ಹೆಗ್ಗಳಿಕೆಗೆ ಪಾತ್ರವಾಗ್ತದೆ. ಅಲ್ಲಿ ನೋಡಿ, ಬಿನೆ ಮತ್ತು ಸೈಮನ್ ಮೊದಲು ರಚಿಸಿದ 30 ಪರೀಕ್ಷೆಯಲ್ಲಿ 30 ಐಟಮ್ಗಳು ಅಂತಂದರೆ 30 ಪ್ರಶ್ನೆಗಳು ಇರ್ತವೆ. ಅವೇನಂತಂದರೆ, ಕ್ಲಿಷ್ಟತೆಯ ಏರಿಕೆ ಕ್ರಮದಲ್ಲಿ ಏನೇನು ಮಾಡ್ತಾರೆ ಅಂತಂದರೆ, ಏರಿಕೆ ಕ್ರಮದಲ್ಲಿ ಪ್ರಶ್ನೆಗಳನ್ನು ಜೋಡಣೆ ಮಾಡ್ತಾರೆ.
ಈ ಐಟಮ್ಗಳ ಮಕ್ಕಳ ನಿತ್ಯ ಜೀವನದಲ್ಲಿ ಕಂಡುಬರುವ ವಿಷಯಗಳನ್ನಾಧರಿಸಿ ರೂಪಿತವಾಗಿದ್ದು ಮತ್ತು ವೈವಿಧ್ಯಮಯ ಐಟಮ್ಗಳನ್ನು ಪರೀಕ್ಷೆಗಳು ಒಳಗೊಂಡಿತ್ತು. ಬುದ್ಧಿಮಾಂದ್ಯರು ಎನ್ನುವರಿಗೆ ಈ ಪರೀಕ್ಷೆಯನ್ನು ಕೊಟ್ಟು ಸಪ್ರಮಾಣೀಕರಣಗೊಳಿಸಿದರು ಅಂತ ನೋಡ್ತೇವೆ. ಅಂತಂದರೆ 30 ಐಟಮ್ಗಳು ಅಂತ 30 ಪ್ರಶ್ನೆಗಳು ಇದ್ದವು ಈ ಪರೀಕ್ಷೆಯಲ್ಲಿ. ಅಂತಂದರೆ ಈ ಕ್ಲಿಷ್ಟತೆ ಏನಾಗ್ತದೆ ಅಂತಂದರೆ, ಏರಿಕೆ ಕ್ರಮದಲ್ಲಿ ಪ್ರಶ್ನೆಗಳನ್ನು ಇವ್ರೇನು ಮಾಡ್ತಾರೆ ಅಂತಂದರೆ ಜೋಡಣೆ ಮಾಡಿ, ಐಟಮ್ಗಳು ಯಾವ ರೀತಿ ಇರ್ತಾವೆ ಅಂತಂದ್ರೆ ಮಕ್ಕಳು ನಿತ್ಯ ಜೀವನದಲ್ಲಿ ಕಂಡುಬರುವ ವಿಷಯಾಧಾರಿತವಾಗಿ ವಿಷಯಗಳನ್ನು ಇವ್ರೇನು ಮಾಡ್ತಾರೆ, ರೂಪಿತವನ್ನು ಮಾಡ್ತಾರೆ. ಸೊ ಇವಾಗ ಆ ಪ್ರಶ್ನೆಗಳು ಯಾವುದೇ, ಏನೆಲ್ಲ ಐಟಮ್ಗಳು ಅಂಥೇಳಿ ನೋಡೋಣ. ಇವಾಗ ಬಿನೆ ಮತ್ತು ಸೈಮನ್ ಏನು ಮಾಡ್ತಾರೆ ಅಂತಂದರೆ, ಒಬ್ಬ ಸಾಮಾನ್ಯ ಅಥವಾ ಸರಾಸರಿ ಬುದ್ಧಿಶಕ್ತಿಯುಳ್ಳ 3 ವರ್ಷದ ಮಗು ಉತ್ತರಿಸಬಲ್ಲ ಐಟಮ್ಗಳನ್ನು 5 ವರ್ಷದ ಮಗು ಉತ್ತರಿಸಿದರೆ ಆಗ ಆ 5 ವರ್ಷದ ಮಗು ಕಲಿಕೆಯಲ್ಲಿ 2 ವರ್ಷಗಳಷ್ಟು ಹಿಂದುಳಿದಿದೆ. ಒಂದು 3 ವರ್ಷದ ಮಗು ಏನು ಮಾಡ್ತದೆ, ಉತ್ತರಿಸಬಲ್ಲ ಐಟಮ್ಗಳು ಏನು ಮಾಡ್ತದೆ ಅಂತ 5 ವರ್ಷದ ಮಗು ಉತ್ತರ ಮಾಡ್ತು ಅಂತಂದ್ರೆ ಆವಾಗ ಆ 5 ವರ್ಷದ ಮಗು ಏನಾಗಿರ್ತದೆ ಅಂತಂದ್ರೆ 2 ವರ್ಷಗಳಷ್ಟು ಹಿಂದುಳಿದೆ. ಅಂತಂದರೆ ಆ ಮಗುವಿನ ವಯಸ್ಸಿನ ಆಧಾರದ ಮೇಲೆ ಇದನ್ನು ಪರಿಗಣನೆ ಮಾಡ್ತಾರೆ. ಒಂದು ವೇಳೆ ಇನ್ನೂ ಕಡಿಮೆ ಐಟಮ್ಗಳಿಗೆ ಉತ್ತರಿಸಿದರೆ ಆ ಮಗುವನ್ನು ಏನು ಮಾಡ್ತಾರೆ ಅಂತಂದರೆ ಬುದ್ಧಿಮಾಂದ್ಯ ಎಂದು ಪರಿಗಣಿಸಬೇಕೆಂದು ಅಂತ ಏನು ಮಾಡ್ತಾರೆ ಬಿನೆ ಮತ್ತು ಸೈಮನ್ ಅವರು ತಿಳಿಸ್ಕೊಡ್ತಾರೆ. ಇಲ್ಲಿ ಬಿನೆ ಮತ್ತು ಸೈಮನ್ ರಚಿಸಿದ ಮೊದಲ ಬುದ್ಧಿ ಪರೀಕ್ಷೆಯಲ್ಲಿ ಕೆಲವು ದೋಷಗಳಿರ್ತವೆ. ಆ ಸರಿಪಡಿಸಿ 3ರಿಂದ 12 ವಯಸ್ಸಿನ ಮಕ್ಕಳ ಬುದ್ಧಿಶಕ್ತಿ ಮಾಪನ ಮಾಡುವ ಪರೀಕ್ಷೆಗಾಗಿ ಕೆಲವು ಪರಿಷ್ಕರಣಗೊಳಿಸಲಾಯಿತು ಐಟಮ್ಗಳನ್ನು. ಅಂತಂದರೆ ಆ ಬುದ್ಧಿಶಕ್ತಿ ಪರೀಕ್ಷೆಗಳಲ್ಲಿ ಕೆಲವು ಐಟಮ್ಗಳು ಅಂತಂದರೆ ಪ್ರಶ್ನೆಗಳು ಈ ಕೆಳಕಂಡಂತಿರ್ತವೆ. 3ನೇ ವಯಸ್ಸು ನೋಡಿ ಇವಾಗ ಐಟಮ್ಗಳು ಮೂಗು, ಬಾಯಿ, ಕಣ್ಣುಗಳನ್ನು ಗುರುತಿಸುವುದು. 3ನೇ ವಯಸ್ಸಿನ ಮಕ್ಕಳು ಮೂಗು, ಬಾಯಿ, ಕಣ್ಣು, ಕಿವಿಗಳನ್ನು ಗುರುತಿಸುವುದು. ಇನ್ನೊಂದು ಎರಡನೇದು 2 ಅಂಕಿಗಳ ಸಂಖ್ಯೆಯನ್ನು ಪುನರುಚ್ಚರಿಸುವುದು. ಮೂರನೇ ಪ್ರಶ್ನೆ ಚಿತ್ರದಲ್ಲಿರುವ ವಸ್ತುಗಳನ್ನು ಹೆಸರಿಸುವುದು. ಇವೆಲ್ಲ ಯಾರಿಗೆ ಅಂತಂದರೆ ಬಿನೆ ಮತ್ತು ಸೈಮನ್ ಬುದ್ಧಿ ಪರೀಕ್ಷೆಯ ಕೆಲವು ಐಟಮ್ಗಳು 3ನೇ ವಯಸ್ಸಿನ ಮಕ್ಕಳಿಗೆ. ಅದಾದಮೇಲೆ 4ನೇ ವಯಸ್ಸು ನೋಡೋದಾದರೆ ಐಟಮ್ಗಳು ಆ ಬೀಗದ ಕೀ, ನಾಣ್ಯ ಮುಂತಾದವುಗಳನ್ನು ಗುರುತಿಸುವುದು, ಐಡೆಂಟಿಫೈ ಮಾಡೋದು. ಸೊ ಎರಡನೇದು 3 ಅಂಕಿಗಳ ಸಂಖ್ಯೆಯನ್ನು ಹೇಳುವುದು. 4ನೇ ವಯಸ್ಸಿನ ಐಟಮ್ಗಳ ಪ್ರಶ್ನೆಗಳು ಯಾವಂತಂದರೆ 3 ಅಂಕಿ ಸಂಖ್ಯೆಗಳನ್ನು ಹೇಳೋದು, ಮತ್ತು 2 ಗೆರೆಗಳನ್ನು ಹೋಲಿಸುವುದು, ಅದಾದಮೇಲೆ 12ನೇ ವಯಸ್ಸಿನಲ್ಲಿ ಐಟಮ್ಗಳು ಯಾವೆಲ್ಲ ಅಂತಂದರೆ 3 ನಿಮಿಷಗಳಲ್ಲಿ 60 ಪದಗಳನ್ನು ಮಕ್ಕಳು ಏನು ಮಾಡ್ಬೇಕಂದ್ರೆ ಹೆಸರಿಸಬೇಕು ಮತ್ತು 3 ಅಮೂರ್ತ ಪದಗಳ ಅರ್ಥವನ್ನು ವಿವರಿಸಬೇಕು. ಅದಾದಮೇಲೆ ವಾಕ್ಯದಲ್ಲಿ ಚೆಲ್ಲಾಪಿಲ್ಲಿಯಾಗಿರೋ ಅರ್ಥಗಳನ್ನು ಪೂರ್ಣವಾಗಿ ಜೋಡಿಸುವುದು ಅಂಥೇಳಿ ಏನು ಮಾಡ್ತಾರೆ ಅಂತಂದರೆ ಇವರು ಬಿನೆ ಮತ್ತು ಸೈಮನ್ ಬುದ್ಧಿಶಕ್ತಿ ಪರೀಕ್ಷೆಗಳಲ್ಲಿ ಕೆಲವು ಐಟಮ್ಗಳನ್ನು ಈ ರೀತಿಯಾಗಿ ಅವರು ಪ್ರಶ್ನೆಗಳನ್ನು ಮಾಡ್ತಾರೆ. ಅದಾದಮೇಲೆ ಫ್ರೆಂಚ್ ಭಾಷೆಯಲ್ಲಿದ್ದ ಬಿನೆ ಮತ್ತು ಸೈಮನ್ ಪರೀಕ್ಷೆಯನ್ನು ಅಮೇರಿಕದ ಮನೋವಿಜ್ಞಾನಿ ಗೋಡಾರ್ಡ್ 1908ರಲ್ಲಿ ಇಂಗ್ಲೀಷ್ಗೆ ಏನು ಮಾಡ್ತಾನೆ ಇವನಂತಂದರೆ ಅನುವಾದವನ್ನು ಮಾಡ್ತಾನೆ ಮತ್ತು ಕೆಲವು ಐಟಮ್ಗಳನ್ನು ಬದಲಾಯಿಸ್ತಾನೆ. ಆಮೇಲೆ ಅಮೇರಿಕದ ಸ್ಟ್ಯಾನ್ಫೋರ್ಡ್ ವಿಶ್ವವಿದ್ಯಾಲಯದ ಮನೋವಿಜ್ಞಾನಿಯಾದ ಟರ್ಮನ್ ಮತ್ತು ಮೆರಿಲ್ ರವರು ಬಿನ್ ಸೈಮನ್ ಪರೀಕ್ಷೆಯಲ್ಲಿ ಮಾರ್ಪಾಡುಗಳನ್ನು ಮಾಡಿ 54 ಐಟಮ್ಗಳಿದ್ದ ಪರೀಕ್ಷೆಯನ್ನು 90 ಐಟಮ್ಗಳಿಗೆ ಹೆಚ್ಚು ಮಾಡ್ತಾರೆ. ಯಾರು? ಟರ್ಮನ್ ಮತ್ತು ಮೆರಿಲ್ ಅವ್ರು ಏನು ಮಾಡ್ತಾರೆ ಅಂತಂದರೆ 54 ಮೊದಲು ಬಿನೆ ಸೈಮನ್ ಪರೀಕ್ಷೆಯಲ್ಲಿ ಕೇವಲ 54 ಐಟಮ್ಗಳಿದ್ದ ಪರೀಕ್ಷೆಯನ್ನು, ಪ್ರಶ್ನೆಗಳಿದ್ದ ಪರೀಕ್ಷೆಯನ್ನು 90 ಐಟಮ್ಗಳಂದರೆ 90 ಪ್ರಶ್ನೆಗಳಿಗೆ ಹೆಚ್ಚಿಸ್ತಾರೆ ಇವರು. ಅದಾದಮೇಲೆ ಹೀಗೆ ಬುದ್ಧಿಶಕ್ತಿ ಪರೀಕ್ಷೆಯನ್ನು ಸಿದ್ಧಪಡಿಸಿದ ಕೀರ್ತಿ ಬಿನೆ ಮತ್ತು ಸೈಮನ್ಗೆ ಸಲ್ಲುತ್ತದೆ. ಹಾಗಾಗಿ ಅದಾದ ನಂತರ ಅನೇಕ ಮನೋವಿಜ್ಞಾನಿಗಳು ನೂರಾರು ಬುದ್ಧಿಶಕ್ತಿ ಪರೀಕ್ಷೆಗಳನ್ನು ಮಾಡ್ತಾರೆ ಅಂತೇಳಿ ನಾವು ನೋಡ್ತೇವೆ. ಇಲ್ಲಿ ಬುದ್ಧಿಶಕ್ತಿಯ ಲೆಕ್ಕಾಚಾರವನ್ನು ನೋಡೋಣ. ಮೆಜರ್ಮೆಂಟ್ ಆಫ್ ಇಂಟೆಲಿಜೆಂಟ್ ಅಂತಂದರೆ ಪ್ರತಿಯೊಬ್ಬ ವ್ಯಕ್ತಿ ಬುದ್ಧಿಮಟ್ಟವನ್ನು ಹೊಂದಿರ್ತಾನೆ. ಅವನೇನಂತಂದರೆ ಅವನಿಗೆ ನಾವೇನಪ್ಪ ಅಂತಂದರೆ ನೇರವಾಗಿ ಅಳತೆ, ಬುದ್ಧಿಶಕ್ತಿ ಅಳತೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಪರೋಕ್ಷ ವಿಧಾನಗಳಿಂದ ಬುದ್ಧಿಮಟ್ಟವನ್ನು ಏನು ಮಾಡ್ಬೇಕಂತಂದರೆ ಲೆಕ್ಕ ಹಾಕಬೇಕಂಥೇಳಿ ಬುದ್ಧಿಶಕ್ತಿ ಮನೋವಿಜ್ಞಾನಿಗಳು ಪ್ರಯತ್ನ ಮಾಡ್ತಾರೆ. ಆ ಬುದ್ಧಿಶಕ್ತಿ ಮಟ್ಟವನ್ನು ಗುರುತಿಸಲು ಮೊದಲಿಗನೆಂದರೆ ಅಲ್ಫರ್ಡ್ ಬಿನೆ. ಈ ಅಲ್ಫರ್ಡ್ ಬಿನೆ ಏನು ಮಾಡ್ತಾನೆ ಅಂತಂದರೆ ಮಾನಸಿಕ ವಯಸ್ಸು ಎಂಬ ME ಎಂಬ ಪರಿಕಲ್ಪನೆಯನ್ನು ನೀಡ್ತಾನೆ. ಹಾಗಾದರೆ ಮಾನಸಿಕ ವಯಸ್ಸು ಅಂತಂದರೆ ಏನು? ಅಲ್ಫರ್ಡ್ ಬಿನೆ ಪ್ರಕಾರ ಮಾನಸಿಕ ವಯಸ್ಸು ಅಂತಂದರೆ ಬುದ್ಧಿಶಕ್ತಿ ಪರೀಕ್ಷೆ ಎಷ್ಟು ಐಟಮ್ಗಳಿಗೆ ಸರಿಯಾಗಿ ಉತ್ತರಿಸ್ತಾನೆ. ಎಕ್ಸಾಂಪಲ್, ಅವನ ಮಾನಸಿಕ ವಯಸ್ಸನ್ನು ಅದು ಸೂಚಿಸ್ತದೆ. ಒಬ್ಬ 10 ವರ್ಷ ವಯಸ್ಸಿನ ವ್ಯಕ್ತಿ 12 ವಯಸ್ಸಿನವರೆಗೆ ನಿಗದಿಪಡಿಸುವಷ್ಟು ಐಟಮ್ಗಳಿಗೆ ಸರಿಯಾಗಿ ಉತ್ತರಿಸಿದರೆ ಆಗ ಅವನ ಮಾನಸಿಕ ವಯಸ್ಸೆಷ್ಟು? 12 ಅಂತ ಹೇಳ್ತಾರೆ. ಅಂತಂದರೆ ಒಂದು 10 ವರ್ಷದ ಮಗು, ಆ ವ್ಯಕ್ತಿ ಏನು ಮಾಡ್ಬೇಕಂತಂದರೆ 12 ವರ್ಷ ವಯಸ್ಸಿನವರಿಗೆ ನಿಗದಿಪಡಿಸ್ತಕ್ಕಂಥ ಐಟಮ್ಗಳಂತಂದರೆ ಪ್ರಶ್ನೆಗಳನ್ನು ನೀಡಿದಾಗ ಅವನು ಅಷ್ಟಕ್ಕೂ ಉತ್ತರಿಸಿದಾಗ ಅವನ ಮಾನಸಿಕ ವಯಸ್ಸು ಎಷ್ಟಾಗಿರ್ತದೆ? 12 ಅಂತ ಹೇಳ್ತದೆ. ಅದೇ 10 ವರ್ಷ ವಯಸ್ಸಿನ ವ್ಯಕ್ತಿ 8 ವರ್ಷ ವಯಸ್ಸಿನ ವ್ಯಕ್ತಿಗೆ ನಿಗದಿಪಡಿಸಿರುವ ಐಟಮ್ಗಳಿಗೆ ಮಾತ್ರ ಉತ್ತರಿಸಿದರೆ ಅವನ ಮಾನಸಿಕ ವಯಸ್ಸು 8 ಅಂತ ನಾವು ತಿಳ್ಕೊಬೇಕು. ಅಂತಂದರೆ 10 ವರ್ಷ ಎಕ್ಸಾಂಪಲ್, ಇವಾಗ 10 ವರ್ಷ ಇರ್ತಕ್ಕಂಥ ಒಂದು ವ್ಯಕ್ತಿ 12 ವರ್ಷ ಇರ್ತಕ್ಕಂಥ ವಯಸ್ಸಿನ ಮಟ್ಟದವರೆಗೂ ಇಟ್ಟಿರ್ತಕ್ಕಂಥ ಐಟಮ್ಗಳು ಅಂತಂದರೆ ಪ್ರಶ್ನೆಗಳಿಗೆ ಕರೆಕ್ಟಾಗಿ ಉತ್ತರ ಕೊಟ್ಟನು ಅಂತಂದ್ರೆ ಅವನ ಮಾನಸಿಕ ವಯಸ್ಸು 12 ಅಂತ ಹೇಳ್ತೀವಿ. ಅದೇ 10 ವರ್ಷ ವಯಸ್ಸಿನ ವ್ಯಕ್ತಿ ಏನು ಮಾಡ್ತಾನೆ ಅಂತಂದರೆ 8 ವರ್ಷ ವಯಸ್ಸಿನ ವ್ಯಕ್ತಿಗಳಿಗೆ ನಿಗದಿಸಲ್ಪಟ್ಟ ಅಷ್ಟು ಅಂತಂದರೆ ನಿಗದಿಪಡಿಸಿರುವ ಐಟಮ್ಗಳಿಗೆ ಅಥವಾ ಪ್ರಶ್ನೆಗಳಿಗೆ ಮಾತ್ರ ಅವನು ಉತ್ತರ ನೀಡಿದ್ನ ಅಂತಂದ್ರೆ ಅವನ ಮಾನಸಿಕ ವಯಸ್ಸು 8 ಅಂತ ನೋಡ್ತೇವೆ ಅಂತ ಬೀನೆ ಅವರು ಹೇಳ್ತಾರೆ. ಸೊ ಹಾಗಾಗಿ ಒಬ್ಬ ವ್ಯಕ್ತಿ ಯಾವ ವಯಸ್ಸಿಗೆ ಅವನು ನಿಗದಿಪಡಿಸಿರ್ತಕ್ಕಂತಹ ಪ್ರಶ್ನೆಗಳಿಗೆ ಅವನು ಸರಿಯಾಗಿ ಉತ್ತರ ಮಾಡ್ತಾನಲ್ಲ, ಅವನ ವಯಸ್ಸು ಮಾನಸಿಕ ವಯಸ್ಸು ತಿಳಿಸ್ತದೆ ನಮಗಂಥೇಳಿ ಬೀನೆ ಅವರು ಹೇಳ್ತಾರೆ. ಬೀನೆ ನೀಡಿದ ಮಾನಸಿಕ ವಯಸ್ಸು ಎಂಬ ಪರಿಕಲ್ಪನೆ ಇಟ್ಕೊಂಡು ಬುದ್ಧಿಮಟ್ಟವನ್ನು ನಿಖರವಾಗಿ ತಿಳಿಸುವಲ್ಲಿ ಯಶಸ್ವಿ ಆಗದ ಕಾರಣ ಏನಾಗ್ತದೆ ಅಂತಂದರೆ, ಈ ಗೊಂದಲವನ್ನು ಹೋಗಲಾಡಿಸಲು ವಿಲಿಯಂ ಸ್ಟರ್ನ್ ಅಂತಕ್ಕಂಥ ಮನೋವಿಜ್ಞಾನಿ ಬುದ್ಧಿ ಸೂಚ್ಯಂಕ ಅಂತಂದರೆ ಇಂಟೆಲಿಜೆನ್ಸ್ IQ ಎಂಬ ಪರಿಕಲ್ಪನೆಯನ್ನು ಏನು ಮಾಡ್ತಾನೆ, ನೀಡ್ತಾನೆ. ಯಾರು? William Stern. So ಈತನ ಪ್ರಕಾರ ಮಾನಸಿಕ ವಯಸ್ಸನ್ನು ದೈಹಿಕ ವಯಸ್ಸಿನಿಂದ ಅಂತಂದರೆ ಕ್ರೋನೊಲಾಜಿಕಲ್ ಏಜ್ ಅಂತಂದರೆ CAನಿಂದ ಭಾಗಿಸಬೇಕು. ಅಂತಂದರೆ ಮಾನಸಿಕ ವಯಸ್ಸನ್ನು ದೈಹಿಕ ವಯಸ್ಸಿನಿಂದ ಭಾಗಿಸಿದಾಗ ಬಂದ ಭಾಗಲಬ್ಧವನ್ನು 100ರಿಂದ ಗುಣಿಸಿದಾಗ ಬರುವ ಉತ್ತರವನ್ನೇ ನಾವು ಬುದ್ಧಿ ಸೂಚ್ಯಂಕ ಅಂತ ಕರಿತೀವಿ ಅಂತ ಹೇಳ್ತಾನೆ. ಇಲ್ಲಿ ಬೀನೆ ನೀಡಿರ್ತಕ್ಕಂಥ ಮಾನಸಿಕ ವಯಸ್ಸು ಗೊಂದಲ ಇರೋದ್ರಿಂದ ಆ ಗೊಂದಲವನ್ನು ಹೋಗಲಾಡಿಸಲು ವಿಲಿಯಂ ಸ್ಟರ್ನ್ ಏನು ಮಾಡ್ತಾನೆ ಅಂತಂದರೆ ಮಾನಸಿಕ ವಯಸ್ಸಿನ ಜೊತೆಗೆ ದೈಹಿಕ ವಯಸ್ಸು ಅಂದರೆ ಕ್ರೋನೊಲಾಜಿಕಲ್ ಏಜ್ ನಿಂದ ಏನು ಮಾಡಬೇಕು, ಭಾಗಿಸಬೇಕು. ಭಾಗಿಸಿದಾಗ ಬಂದ ಭಾಗಲಬ್ಧವನ್ನು ಏನು ಮಾಡ್ಬೇಕಂದ್ರೆ 100ರಿಂದ ಗುಣಿಸ್ತೇವಲ್ಲ, 100ರಿಂದ ಗುಣಿಸಿದಾಗ ನಾವೇನು ಮಾಡ್ತೇವೆ ಅಂತಂದರೆ IQವನ್ನು ಕಂಡ್ಕೊಳ್ತೀವಿ ಅಂತ ಸೂತ್ರವನ್ನು ಏನು ಮಾಡ್ತಾನೆ, ನಿಖರವಾಗಿ ತಿಳಿಸ್ತಾನೆ. ಈಗ ಸೂತ್ರ ನೋಡಿ, ಬುದ್ಧಿ ಸೂಚ್ಯಂಕ IQ is equal to ಮಾನಸಿಕ ವಯಸ್ಸು ಡಿವೈಡೆಡ್ ಬೈ ದೈಹಿಕ ವಯಸ್ಸು ಇಂಟು 100. ಅಂತಂದರೆ ಮಾನಸಿಕ ವಯಸ್ಸು ಡಿವೈಡೆಡ್ ಬೈ ದೈಹಿಕ ವಯಸ್ಸು into 100. IQ is equal to mental age ಅಂತಂದರೆ MA divided by CA into 100 ಅಂತ ನೋಡ್ತೇವೆ. ಸೊ ಇಲ್ಲಿ ಮಾನಸಿಕ ವಯಸ್ಸೆಂಬುದು ಒಂದು ಬುದ್ಧಿಶಕ್ತಿ ಪರೀಕ್ಷೆಯನ್ನು ವ್ಯಕ್ತಿಗೆ ನೀಡಿದಾಗ ದೊರೆಯುವ ಅಂಕ ಇದಾಗಿರ್ತದೆ. ಸೊ ಈ ಅಂತಂದರೆ ಸ್ಕೋರ್, ದೈಹಿಕ ವಯಸ್ಸು ಎಂಬುದನ್ನು ನಿಜವಾಗಿ ನಾವು ಇಲ್ಲಿ ನಿಜವಾದ ವಯಸ್ಸನ್ನು ನಾವು ಗುರುತಿಸ್ಬೋದು. ವಿಲಿಯಂ ಸ್ಟರ್ನ್ ನೀಡಿದ ಸೂತ್ರದಿಂದ ಒಬ್ಬ ವ್ಯಕ್ತಿಯ ಬುದ್ಧಿಮಟ್ಟವನ್ನು ನಾವು ನಿಖರವಾಗಿ ಗುರುತಿಸಲು ಸಾಧ್ಯವಾಗ್ತದೆ. ನೆಕ್ಸ್ಟ್ ನೋಡಿ, ಕೆಲವು ಬುದ್ಧಿಶಕ್ತಿಯ ಲೆಕ್ಕಗಳನ್ನು ನೋಡೋಣ. ಇಲ್ಲಿ ಮೊದಲನೇ ಲೆಕ್ಕ ಏನು ಹೇಳ್ತದೆ ಅಂತಂದರೆ, ಒಬ್ಬ 10 ವರ್ಷ ವಯಸ್ಸಿನ ಬಾಲಕ ಮಾನಸಿಕ ವಯಸ್ಸು ಅಂತಂದರೆ 14, ಮಾನಸಿಕ ವಯಸ್ಸು 14, ಹಾಗಾದರೆ ಆಕೆಯ ಬುದ್ಧಿಶಕ್ತಿ ಸೂಚ್ಯಂಕ ಎಷ್ಟು ಲೆಕ್ಕ ಹಾಕಿ ಅಂತ ಹೇಳ್ತಾರೆ. ಒಬ್ಬ 10 ವರ್ಷ ವಯಸ್ಸಿನ ಬಾಲಕಿ ಮಾನಸಿಕ ವಯಸ್ಸು ಅವಳದು 14 ಆಗಿರ್ತದೆ. ಹಾಗಾದರೆ IQ ಎಷ್ಟು ಎಂಬುದಾಗಿ ನೋಡಿದಾಗ ಸೂತ್ರ ಏನಿದೆ ನಮ್ಗೆ? IQ is equal to MA divided by CA into 100. ಅಂತಂದರೆ ಮಾನಸಿಕ ವಯಸ್ಸು ಡಿವೈಡೆಡ್ ಬೈ ಏನು ದೈಹಿಕ ವಯಸ್ಸು ಇಂಟು 100 ಅಂತ ನೋಡ್ತೇವೆ. ಇಲ್ಲಿ ಮಾನಸಿಕ ವಯಸ್ಸು ಎಷ್ಟು? 14. ದೈಹಿಕ ವಯಸ್ಸು, ಇಲ್ಲಿ ದೈಹಿಕ ವಯಸ್ಸು ಎಷ್ಟು? ಮಾನಸಿಕ ವಯಸ್ಸು 14, ದೈಹಿಕ ವಯಸ್ಸು 10. IQ is equal to ಎಷ್ಟು ಅಂತ ಇದೆ. ಸೊ ಇಲ್ಲಿ ಮಾನಸಿಕ ವಯಸ್ಸು 14, ದೈಹಿಕ ವಯಸ್ಸು 10. ಸೊ ಅದನ್ನು ಏನು ಮಾಡ್ತೇವೆ? 10 1 10, 10 ಇಂಟು 10, 10 ಒಂದಲೇ 10, 10 ಹತ್ತಲೇ 100 ಅಂತ ನೋಡ್ತೇವೆ ನಾವು. ಸೊ ಇವಾಗ 10 ಹತ್ತಲೇ 100 ಅಂತಂದಾಗ ಇಲ್ಲೇನು ಉಳಿತು ನಮಗೆ? 14 ಇಂಟು 10 ಅಂತ ಇದೆ. ಈ 14 ಇಂಟು ಗುಣಿಲೆ 10 ಮಾಡಿದಾಗ 14 ಇಂಟು 10 is equal to 140 ಅಂತ ನೋಡ್ತೇವೆ. ಸೊ ಅಂತಂದ್ರೇನು, ಒಬ್ಬ ಒಂದು ಬುದ್ಧಿಶಕ್ತಿ ಸೂಚ್ಯಂಕವನ್ನು ಯಾವ ಸೂತ್ರದ ಮೂಲಕ ಕಂಡುಹಿಡಿತೇವೆ ಅಂತಂದರೆ ನಾವು IQ is equal to MA divided by CA into 100 ಅಂತಂದರೆ ಬುದ್ಧಿಶಕ್ತಿ ಸೂಚ್ಯಂಕ ಸಮನಾಗಿದೆ ಮಾನಸಿಕ ವಯಸ್ಸು ಡಿವೈಡೆಡ್ ಬೈ ದೈಹಿಕ ವಯಸ್ಸು ಇಂಟು 100 ಅಂತ ನೋಡ್ತೇವೆ. ಇಲ್ಲಿ 14 ಮಾನಸಿಕ ವಯಸ್ಸು ಭಾಗಿಲೆ 10, ನಂತರ ಅದನ್ನು ಗುಣಿಸಬೇಕು. ಬಂದ ಭಾಗಲಬ್ಧವನ್ನು 100ರಿಂದ ಗುಣಿಸಿದಾಗ ನಮಗೇನಾಗ್ತದೆ? 10 ಒಂದಲೇ 10, 10 ಹತ್ತಲೇ 100, 14 ಗುಣಿಲೆ 10 ಉಳಿತದೆ. 14ನ್ನು 10ಕ್ಕೆ ಗುಣಿಸಿದಾಗ ನಮಗೆ 140 ಬರ್ತದೆ ಅಂತ ನೋಡ್ತೇವೆ. ಎರಡನೇ ಲೆಕ್ಕ ನೋಡಿ ಇವಾಗ.
ಒಬ್ಬ 20 ವರ್ಷ ವಯಸ್ಸಿನ ಯುವಕ, ಅವನ ಮಾನಸಿಕ ವಯಸ್ಸು ಎಷ್ಟಾಗಿರ್ತದೆ? 16. ಹಾಗಾದರೆ ಬುದ್ಧಿಶಕ್ತಿ ಸೂಚ್ಯಂಕವನ್ನು ಕಂಡುಹಿಡಿಯಿರಿ ಅಥವಾ ಲೆಕ್ಕ ಹಾಕಿ. ಇಲ್ಲಿ ಸೇಮ್ ಆ್ಯಸ್ it is ಸೂತ್ರವನ್ನು ಬಳಸಬೇಕು. IQ is equal to MA divided by CA into 100. IQ ಎಷ್ಟಿದೆ ಇಲ್ಲಿ? IQ ನೋಡಿ ಎಷ್ಟು, ಸಾರಿ, ಮಾನಸಿಕ ವಯಸ್ಸು ಎಷ್ಟು? 16. ಮಾನಸಿಕ ವಯಸ್ಸು 16 ಮತ್ತು ಅವ್ರ ವಯಸ್ಸು ಎಷ್ಟು? 20, ಹೌದಲ್ಲ? So IQ is equal to, so ಇಲ್ಲಿ 16 ಡಿವೈಡೆಡ್ ಬೈ 16 ಇಂಟು 100. ಇಲ್ಲಿ ಎಷ್ಟಾಯಿತು? 16 ಒಂದಲೇ 16, 16 ಒಂದು, 1 ಇಂಟು 100 ಅಂತಂದರೆ 100 ಬರುತ್ತೆ. IQ ಎಷ್ಟು? 100. ಇವಾಗ ಇಲ್ಲಿ ಟಿಪ್ಪಣಿಯಲ್ಲಿ ಕೊಟ್ಟಿದ್ದೀನಿ ನೋಡಿ, 16 ವರ್ಷ ವಯಸ್ಸು ಮೀರಿದ ವ್ಯಕ್ತಿಯ ಬುದ್ಧಿ ಸೂಚ್ಯಂಕ ಕಂಡುಹಿಡಿಯುವಾಗ ಅವನ ಗರಿಷ್ಠ ವಯಸ್ಸನ್ನು ನಾವೇನು ಮಾಡಬೇಕು? 16 ಅಂತ ಹೇಳಿ ಇಟ್ಕೊಳ್ಬೇಕು. ಇದು ಯಾರು ಹೇಳ್ತಾರೆ ಅಂತಂದರೆ ಟರ್ಮನ್ ಮತ್ತು ಮೆರಿಲ್ ಅವರು ತಿಳಿಸಿರ್ತಾರೆ. ಇವಾಗ ಒಬ್ಬ 20 ವರ್ಷ ವಯಸ್ಸಿನ ಯುವಕ, ಸೊ ಅವನ ಮಾನಸಿಕ ವಯಸ್ಸು ಎಷ್ಟಾಗಿರ್ತದೆ? 16 ಇರ್ತದೆ. ಆವಾಗ ಅವನ ಬುದ್ಧಿಶಕ್ತಿ ಸೂಚ್ಯಂಕ ಕಂಡುಹಿಡಿಯಬೇಕಾದ್ರೆ ಆವಾಗ 16 ವರ್ಷ ಮೀರಿರ್ತಕ್ಕಂಥ ಬುದ್ಧಿಶಕ್ತಿ ಸೂಚ್ಯಂಕ ಕಂಡುಹಿಡಿಯುವಾಗ ಗರಿಷ್ಠ ವಯಸ್ಸನ್ನು ನಾವಿಲ್ಲಿ ಇಟ್ಕೊಳ್ಬೇಕು. ಇಲ್ಲಿ ಗರಿಷ್ಠ ವಯಸ್ಸು ಎಷ್ಟು? 16 ಆಗಿರೋದ್ರಿಂದ ನಾವು 16 ಅಂತಲೇ ಇಟ್ಕೊಳ್ಬೇಕು. ಆವಾಗ ಅಲ್ಲಿ ಎಷ್ಟು ಬರ್ತದೆ ನಮ್ಗೆ? ಸೂಚ್ಯಂಕ 100 ಅಂತ ಬರ್ತದೆ. IQ.